ನಡಿಯನ್ನ ಹೋಗೋಣ ಸಿರಬಾಗಿ.
ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ವರ್ಷ ಪೂರ್ತಿಯಾಗಿ ನಾವು ಅನೇಕ ಮಹಾನ್ ವ್ಯಕ್ತಿಗಳ, ಸಾಧು ಸಂತರ, ಶರಣರ ಜಯಂತಿಗಳನ್ನು ಆಚರಿಸ್ಕೊಂತ ಬರ್ತಾ ಇದ್ದೇವೆ. ಯಾಕೆ ಆಚರಿಸ್ಬೇಕು ಜಯಂತ್ಯೋತ್ಸವಗಳನ್ನು ಶಾಲೆಯಲ್ಲಿ? ಅದು ಮುಖ್ಯವಾಗಿ ಶಾಲೆಯಲ್ಲಿ ಯಾಕೆ ಆಚರಿಸ್ಬೇಕು ಅಂತ ಹೇಳಿದ್ರೆ, ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಕೇಳ್ತೀರಾ ಕತೆ? ಹಾಂ. ಒಂದು ಊರಲ್ಲಿ ಇಬ್ರು ಅಣ್ಣ ತಮ್ಮ ಇರ್ತಾರಂತೆ. ಅಣ್ಣ ಇದಾನಲ್ಲ, ಆತನಿಗೆ ವಚನಗಳು, ಶಿವಶರಣರು, ಇಂಥ ಮಹಾನ್ ಸಾಧು ಸಂತರು ಕಂಡ್ರೆ ತುಂಬ ಗೌರವ, ತುಂಬ ಆಧ್ಯಾತ್ಮ ವ್ಯಕ್ತಿ. ಶಿವಶರಣರುಗಳಿಗೆಲ್ಲ ಮನೆಗೆ ಕರೆಸ್ಬಿಟ್ಟು ಅವರ ಸೇವೆಯನ್ನ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ವಚನಗಳ ಭಜನೆಯನ್ನ ಆಚರಿಸ್ತಿರ್ತಾರೆ, ಆಯೋಜಿಸ್ತಿರ್ತಾರೆ. ಅದೇ ಅವರ ಮನೆಯಲ್ಲೇ ಇದ್ದಂತಹ ಅವರ ತಮ್ಮನಿಗೆ ಆತ ಕೂಡ ನಂಬ್ತಿದ್ದಿಲ್ಲ, ಶಿವಶರಣರಿಗೂ ಕೂಡ ನಂಬ್ತಿದ್ದಿಲ್ಲ. ಅವ್ರ ಅಣ್ಣಗೆ ಸಿಟ್ಟು ಮಾಡರಂತೆ, ಏ ಯಾಕೆ ಇದನ್ನೆಲ್ಲ ಯಾಕೆ ಮಾಡ್ಬೇಕು ನಾವು, ಯಾಕೆ ಅವ್ರು ಬಂದು ನಮಗೆ ಊಟ ಕೊಡ್ತಾರ, ಯಾಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅವಾಗ ಒಂದು ದಿನ ಅವರ ಮನೆಗೆ ಎಲ್ಲ ಶಿವಶರಣ ಭಕ್ತಾದಿಗಳೆಲ್ಲ ಬರ್ತಾರಂತೆ. ಅವ್ರ ಮನೆಗೆ ಆ ಇಬ್ರು ಅಣ್ಣ ತಮ್ಮ ಇರ್ತಾರಲ್ಲ, ಅವ್ರ ಮನೆಗೆ ಬರ್ತಾರೆ. ಅವ್ರ ಅಣ್ಣ ಹೇಳ್ತಾರೆ, ಇವತ್ತು ನಮ್ಮ ಮನೆಗೆ ಮಹಾನ್ ಸಾಧು ಸಂತರೆಲ್ಲ ಬರ್ತಾ ಇದ್ದಾರೆ, ಶಿವಶರಣರ ಭಕ್ತರು ಎಲ್ಲ ಬರ್ತಾ ಇದ್ದಾರೆ, ನೀನ್ ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ, ಮನೆಯಲ್ಲೇ ಇರು ಅಂತ ಅವ್ರ ಅಣ್ಣ ತಮ್ಮನಿಗೆ ಹೇಳ್ತಾರೆ. ತಮ್ಮ ಇದಾನಲ್ಲ, ಇಲ್ಲ ಇಲ್ಲ, ನಾನು ಅರ್ಜೆಂಟ್ ಕೆಲಸ ಇದೆ, ನಾನು ಮಾಡ್ಲೇಬೇಕು, ನಾನು ಹೋಗ್ತೀನಿ ಅಂತ ಹೋಗ್ತಾನಂತೆ ಸಿಟ್ಟು ಮಾಡ್ಕೊಂಡು. ಅವಾಗ ಆ ಸಂತರು ಶಿವಶರಣರು ಎಲ್ಲ ಬರ್ತಾರೆ. ಮನೆಯಲ್ಲಿ ವಚನಗಳ ಕಾರ್ಯಕ್ರಮ, ಸೇವೆ ನಡೀತಾ ಇರುತ್ತೆ ಸಂಜೆ ಹೊತ್ತು. ಅಷ್ಟೊತ್ತಿಗೆ ಅವ್ರ ತಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನಂತೆ. ಮನೆಗೆ ಬಂದ್ಬಿಟ್ಟು ಅವರಿಗೆಲ್ಲ ನೋಡ್ಬಿಟ್ಟು ರೂಮ್ ಒಳಗಡೆ ಹೋಗಿ ದಡ್ಡಂತ ಬಾಕ್ಲಾಕಂತಾನಂತೆ. ಅಲ್ಲಿರುವಂತಹ ಎಲ್ಲ ಶರಣರೆಲ್ಲ ಕೇಳ್ತಾರಂತೆ, ಯಾಕಪ್ಪ ನೀನ್ ನೋಡಿದ್ರೆ ಎಷ್ಟು ಆಧ್ಯಾತ್ಮ ವ್ಯಕ್ತಿ ಆಗಿದೀಯಾ, ಸಂತರ ಶಿವಶರಣರ ಮಾರ್ಗದಲ್ಲಿ ನಡೀತಾ ಇದ್ದೀಯಾ, ನಿನ್ನ ಜೊತೆಗೆ ಹುಟ್ಟಿದಂತಹ ನಿನ್ನ ತಮ್ಮ ಯಾಕೆ ಈ ತರ ಮಾಡ್ತಿದ್ದಾನಲ್ಲ ಅಂತ ಹೇಳಿದಾಗ ಅವರ ಅಣ್ಣ ಕಣ್ಣೀರ್ ಹಾಕ್ತಾರಂತೆ. ಇಲ್ಲ, ಆತನಿಗೆ ಅದೇನೋ ಗೊತ್ತಿಲ್ಲ, ಈ ಒಳ್ಳೆ ಮಾರ್ಗದಲ್ಲಿ ನಡಿಬೇಕನ್ನೋದೇ ಆತನಿಗೆ ಗೊತ್ತಿಲ್ಲ, ಬರೇ ದುಡಿತಾನೆ ದುಡ್ಡು ಮಾಡ್ತಾನಷ್ಟೇ, ಈ ಭಕ್ತಿ ಮಾರ್ಗ ಅಂತ ಅವನಿಗೆ ಏನೋ ಗೊತ್ತಿಲ್ಲ ಅಂತ ಅವರ ಅಣ್ಣ ಕಣ್ಣೀರ್ ಹಾಕಿದಾಗ ಅಲ್ಲಿರುವಂತ ಒಬ್ಬರು ಹಿರಿಯ ಶರಣರು, ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಅವನಿಗೆ ಕರಿತೀನಿ ಅಂತ ಎದ್ದೋಗ್ತಾರಂತೆ. ಹೋಗ್ಬಿಟ್ಟು ಬಾಗ್ಲು ಬಡಿತಾರೆ. ಅವನು ತೆಗಿತಾನೆ ತಮ್ಮ. ಅವನಿಗೆ ಹೇಳ್ತಾರಂತೆ, ನೀನು ಯಾಕೆ ಇಲ್ಲಿದೀಯಾ, ಬಾ, ಎಂತೆಂಥ ಸಾಧಕರು ಬಂದಿದ್ದಾರೆ ನಿಮ್ಮ ಮನೆಗೆ, ಬಾ ನೋಡ್ಬಾ, ಅವರಿಗೆಲ್ಲ ಅವ್ರ ಆಶೀರ್ವಾದ ತಗೋಬಾ ಅಂತ ಹೇಳ್ಬಿಟ್ಟು. ಅವನು ಹೇಳ್ತಾನಂತೆ, ಏ ಇಲ್ಲ ಇಲ್ಲ, ಅದೇನ್ ನೀವು ಮಾಡ್ಕೊಂತೀರ ಮಾಡ್ಕೊಡ್ರಿ, ನೀವೆಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನಾನು ಹೊರಗಡೆ ಬರ್ತೀನಿ ರೂಮಿಂದ ಅಂತ ಹೇಳ್ತಾನಂತೆ.
ತಕ್ಷಣನೇ ಅವ್ರು ಏನ್ ಮಾಡ್ತಾರೆ, ಅವನಿಗೆ ಹಿಡ್ಕೊಂತಾರಂತೆ. ಅವ್ನ ಕೆಳಗಡೆ ಬಿದ್ದು ಬಿಡ್ತಾನೆ. ಬಿದ್ದಾಗ ಅವನ ಎದೆ ಮೇಲೆ ಕೂತ್ಕೊಂತಾರಂತೆ. ನೀನು ಒಂದೇ ಒಂದು ಸತಿ ಹೊರಗಡೆ ಬರಬೇಕು, ಒಂದು ವಚನವನ್ನ ಹೇಳ್ಕೊಡ್ತೀವಿ, ನೀನು ಹೇಳಲೇಬೇಕು ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಅಂತ ಹೇಳ್ತಾನೆ. ಇಲ್ಲ, ಇಲ್ಲೇ ಕುತ್ಕೊಂಡಿದ್ ಕಡೆನೇ ನಾನು ವಚನವನ್ನ ಹೇಳಿಸ್ತೀನಿ, ನೀನು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾರೆ. ಅವ್ರು ಭಾರ ತಡಿಯಕ್ಕಾಗದೆ ಅವ್ನು ಒಪ್ಕೊಂತಾನಂತೆ. ಹ್ಞೂ ಆಯ್ತು, ನಾನು ಹೇಳ್ತೀನಿ, ಬೇಗ ಹೇಳ್ರಿ, ನೀವು ಎದ್ದೇಳ್ರಿ ಫಸ್ಟ್, ನನ್ನ ಮೈ ಮೇಲಿಂದ ವಜಿ ಆಗ್ತಾ ಇದೆ ಅಂತ. ಹಾ ಹೇಳು ಹಾಗಾದ್ರೆ ಅಂತ ಹೇಳ್ಬಿಟ್ಟು ಒಂದು ವಚನವನ್ನ ಹೇಳಿಸಿ, ಆಮೇಲೆ ಒಂದಿಬ್ರು ಶಿವಶರಣರ ಹೆಸರನ್ನ ಹೇಳಿ ನೀನ್ ಸಾಕು ಅಂತ ಹೇಳ್ಬಿಟ್ಟು ಹೇಳಿಸ್ತಾರಂತೆ. ಹೇಳಿಸ್ಬಿಟ್ಟು ಎದ್ದು ಬರ್ತಾರೆ. ಮತ್ತೆ ಅವ್ನು ರೂಮ್ ಬಾಕ್ಲಕ್ಕಂತಾನೆ. ಎಲ್ಲ ಊಟ ಎಲ್ಲ ಮಾಡ್ತಾರೆ, ಎಲ್ಲ ಭಕ್ತಿ ಮಾರ್ಗದ ಎಲ್ಲ ಮಾರ್ಗದರ್ಶನ ಎಲ್ಲ ಮಾಡ್ತಾರೆ. ಮಾಡ್ಬಿಟ್ಟು ಅವ್ರು ಹೋಗ್ತಾರೆ. ಹೀಗೆ ದಿನಗಳು ಕಳೆಯುತ್ತೆ, ವಯಸ್ಸಾಗುತ್ತೆ. ಆ ವಯಸ್ಸಾದಾಗ ಅಣ್ಣನಕ್ಕಿಂತ ತಮ್ಮ ಮೊದಲೇ ಸತ್ತೋಗ್ತಾನೆ. ಮೊದಲು ಸತ್ತೋಗಿ ಅಲ್ಲಿ ಯಮಲೋಕಕ್ಕೆ ಹೋಗ್ತಾನಂತೆ. ಹೋಗ್ಬಿಟ್ಟು ಅಲ್ಲಿ ಯಮಲೋಕದಲ್ಲೆಲ್ಲ ನೀವೆಲ್ಲ ನೋಡಿರ್ತೀರ ಫಿಲಮ್ನಲ್ಲಿ, ಯಮ ಇದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ, ಇನ್ನೊಬ್ರು ಹೇಳ್ತಿರ್ತಾರಲ್ಲ, ಯಾರವ್ರು?
ಚಿತ್ರಗುಪ್ತ.
ಚಿತ್ರಗುಪ್ತ ಇರ್ತಾನೆ, ಹೌದಾ ಇಲ್ಲ? ಆ ಚಿತ್ರಗುಪ್ತ ಆ ತಮ್ಮ ಸತ್ತಿರ್ತಾನಲ್ಲ, ಅವನ ಯಮನ ಹತ್ರ ಬರ್ತಾನಂತೆ. ಬಂದ್ಬಿಟ್ಟು ನಿಂತ್ಕೊಂಡಾಗ ಯಮರಾಜ ಕೇಳ್ತಾನಂತೆ, ಯಮಧರ್ಮ, ಇವನ್ ಬಂದಿದ್ದಾನೆ, ಇವನ್ ಕರ್ಮಗಳು ಏನೇನ್ ಹೇಳು, ಇವನಿಗೆ ಸ್ವರ್ಗಕ್ಕೆ ಕಳಿಸ್ಬೇಕಾ ನರ್ಕಕ್ಕೆ ಕಳಿಸ್ಬೇಕಾ ಅಂತ ಹೇಳ್ಬಿಟ್ಟು. ತಕ್ಷಣನೇ ಚಿತ್ರಗುಪ್ತ ಅವನ್ ಏನೆಲ್ಲ ಮಾಡಿದಾನಂತ ತೆಗೆದು ನೋಡ್ತಾನಂತೆ. ಅವನ ಹಾಳೆ ತೆಗಿದ ತಕ್ಷಣನೇ ಚಿತ್ರಗುಪ್ತನಿಗೆ ಓದಕ್ಕೆ ಬರ್ತಿಲ್ಲ ಅದೇನು ಅಂತೇಳಿ. ಯಮಧರ್ಮರಾಯ ಕೇಳ್ತಾನಂತೆ ಮತ್ತೆ, ಏನು ಹೇಳಿ ಕರೆಕ್ಟಾಗಿ ನನಗೆ, ಯಾಕೆ ನೀನು ಏನು ಹೇಳ್ತಾ ಇಲ್ಲಲ್ಲ ಚಿತ್ರಗುಪ್ತ ಹೇಳಿ ಅಂತ ಹೇಳಿದಾಗ ಚಿತ್ರಗುಪ್ತ ಹೇಳ್ತಾನಂತೆ, ಇವನು ಜೀವನದಲ್ಲಿ ಬಹಳ ಪಾಪ ಮಾಡಿದಾನೆ, ಆದ್ರೆ ಇವನು ಅದೃಷ್ಟನ ಏನೋ ಗೊತ್ತಿಲ್ಲ, ಒಂದೇ ಒಂದು ಸತಿ ಎಲ್ಲ ಶಿವಶರಣರ ಹೆಸರನ್ನ ಹೇಳಿದ್ದಾನೆ, ಒಂದು ಸತಿ ವಚನ ಹೇಳಿದ್ದಾರೆ. ಆ ಪುಣ್ಯದ ಫಲ ಹೇಗಿದೆ ಅಂತ ಹೇಳಿದ್ರೆ, ಅವನೆಲ್ಲ ಪಾಪ ಕರ್ಮಗಳನ್ನ ಮುಚ್ಚಿ ಅವನ ಪಾಪಗಳನ್ನ ಓದ್ಲಿಕ್ಕೆ ನನಗೆ ಕಣ್ಣಿಗೆ ಕಾಣ್ತಿಲ್ಲ, ಅಷ್ಟು ತೀಕ್ಷ್ಣವಾದ ಪುಣ್ಯ ನನ್ನ ಕಣ್ಣಿಗೆ ಬಡಿತಾ ಇದೆ ಅಂತ ಹೇಳಿದಾಗ ಯಮಧರ್ಮರಾಯ ಹೇಳ್ತಾರಂತೆ, ಹೌದಾ, ಶಿವಶರಣರ ವಚನದ ಮಹತ್ವ ಇಷ್ಟಕ್ಕೊಂದಿದೆನಾ ಅಂತ. ಹೌದು ಸ್ವಾಮಿ, ಈತ ಬರೇ ಅವನ ಜೀವನದಲ್ಲಿ ಕೇವಲ ಒಂದೇ ಒಂದು ಸತಿ ಹೇಳಿದಾನೆ ಅಂತ ಹೇಳಿದ ತಕ್ಷಣ ಅಲ್ಲಿ ನಿಂತಿರ್ತಾನಲ್ಲ ತಮ್ಮ, ಅವನು ಹೇಳ್ತಾನಂತೆ, ಅಯ್ಯೋ ನಾನು ಎಂಥ ಮೂರ್ಖ, ನಾನು ಇಂಥ ಒಳ್ಳೆ ಪುಣ್ಯದ ಫಲ ಇಂಥ ಮಹಾನ್ ಸಾಧು ಸಂತರುಗಳು ಜನಿಸಿದ ಭಾರತ ದೇಶದಲ್ಲಿ ಜನಿಸಿ ನಾನು ಆಧ್ಯಾತ್ಮ ಮಾರ್ಗದಲ್ಲಿ ಶಿವಶರಣರ ಮಾರ್ಗದಲ್ಲಿ ನೆರೆದೇ ಇಲ್ಲಲ್ಲ, ಎಂಥ ಮೂರ್ಖ ನಾನು ಅಂಥೇಳಿ ಆತನಿಗೆ ಸತ್ತ ಮೇಲೆ ಅನುಭವ ಆಗುತ್ತಂತೆ. ಆ ಥರ ನಾವು ಕೂಡ ನಮ್ಮ ಈ ಮನುಷ್ಯ ಜನ್ಮ ಇದೆಯಲ್ಲ, ಇಂಥ ಭಾರತದಲ್ಲಿ ಪವಿತ್ರ ಮಣ್ಣಿನಲ್ಲಿ, ಈ ಭಾರತ ದೇಶದ ಮಣ್ಣಿನಲ್ಲಿ ಇಂಥ ಶಿವಶರಣರು ಅನೇಕ ದೇವಾನುದೇವತೆಗಳು ಹುಟ್ಟಿದ್ದಾರೆ. ಇಂತಹ ಭೂಮಿಯಲ್ಲಿ ಹುಟ್ಟಿರುವಂತಹ ನಾವು ಇಂಥ ಮಹಾನ್ ವ್ಯಕ್ತಿಗಳನ್ನ ಪದೇ ಪದೇ ನೆನಪಿಸ್ತಾ ಇರಬೇಕು ಹಾಗೂ ಇವರು ನಡೆದ ಮಾರ್ಗದಲ್ಲಿ ನಾವು ಯಾವಾಗಲೂ ಕೂಡ ನಡೀತಿರ್ಬೇಕು. ಇವರ ಜ್ಞಾನ, ಇವರು ಕೊಟ್ಟಿದ್ದಂತಹ ಜ್ಞಾನ ಆ ಕಾಲದಲ್ಲಿ ಯಾವ ವಿಶ್ವವಿದ್ಯಾಲಯ ಇಲ್ಲ, ಯಾವ ಸ್ಕೂಲ್ ಇಲ್ಲ, ಯಾವ ಟೀಚರ್ ಇಲ್ಲ, ಯಾವ ಟೆಕ್ಸ್ಟ್ ಬುಕ್ ಇಲ್ಲ.
ಆದ್ರೂ ಕೂಡ ಅವರ ಜ್ಞಾನ ಇವತ್ತಿಗೂ ಕೂಡ ಪ್ರಪಂಚಕ್ಕೆ ಸವಾಲಾಗುತ್ತೆ. ಎಲ್ಲೂ ಕೂಡ ಅಂತಹ ಜ್ಞಾನ ಸಂಪಾದನೆ ಮಾಡಕ್ ಸಾಧ್ಯನೇ ಇಲ್ಲ. ಅಂತಹ ಮಹಾನ್ ಜ್ಞಾನಿಗಳು ಅವರು. ಹಾಗಾಗಿ ಅವರ ಭಕ್ತಿ ಮಾರ್ಗ, ಅವರು ಹೇಗೆ ಜೀವನವನ್ನ ಸಫಲ ಮಾಡಿದ್ರು, ಅದೇ ಮಾರ್ಗದಲ್ಲಿ ನಾವು ಕೂಡ ನಡಿಬೇಕಾಗಿದೆ. ಆದ್ರಿಂದ ಇಂತಹ ಮಹಾನ್ ಸಾಧು ಸಂತರ ಶರಣರ ಜಯಂತ್ಯೋತ್ಸವಗಳು ನಮ್ಮ ಶಾಲೆಯಲ್ಲಿ ಆಚರಣೆ ಆಗಬೇಕಾಗಿದೆ. ಅದರಲ್ಲೂ ಇವತ್ತಿನ ದಿನ ನಾವು ಶ್ರೀ ಮಡಿವಾಳರ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಶ್ರೀ ಮಡಿವಾಳರ ಮಾಚಿದೇವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಶಿವಶರಣರ ಸಂಘದಿಂದ ಅವನ ಪಾಪಕರ್ಮಗಳನ್ನೆಲ್ಲ ಮುಕ್ತಿಗೊಳಿಸಿ ಪುಣ್ಯ ಲಭಿಸಿತು ಅಂತ ಹೇಳ್ಬಿಟ್ಟು ಕಥೆಯ ಮೂಲಕ ಬಹಳ ಸೊಗಸಾಗಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದಂತಹ ಶ್ರೀಯುತ ಪ್ರದೀಪ್ ಕುಮಾರ್ ಸರ್ ಅವರಿಗೆ ಶರಣು ಶರಣಾರ್ಥಿ. ಈಗ ಮಡಿವಾಳ ಮಾಚಿದೇವ.
ಮಡಿವಾಳ ಮಾಚಿದೇವರ ವಚನಾಂಕಿತ ನಾಮ. ಅಂಧಕಾರದ ಪ್ರಭೆಯಿಂದ ಚಂದ್ರನ ಪ್ರಭೆಯಾಯಿತು. ಅಂದರೆ ನಮ್ಮ ಜೀವನದ ಕತ್ತಲನ್ನು ಓಡಿಸುವಂತೆ ಮಾಡಿದ್ದು ನಮ್ಮ ಜ್ಞಾನದ ಬೆಳಕು. ಹಾಗೆ ಶಿವಭಕ್ತಿಯ ಪ್ರಭೆಯಿಂದ ನಾವು ಮಾಡಿರುವಂಥ ಎಲ್ಲ ಕೆಟ್ಟ ಕೆಲಸಗಳು ಕೂಡ ಮಾಯ ಆಗುತ್ತೆ ಅನ್ನೋದು ವಚನದ ಅರ್ಥ. ಹಾಗೆ ವಚನ ಸಾಹಿತ್ಯ ಅಂದಿನ ಕಾಲದಲ್ಲಿ ಬಹಳ ವೇಗವಾಗಿ ಜನರ ಮನಸ್ಸನ್ನು ಮುಟ್ಟುತ್ತೆ. ಯಾಕೆ ಅಂದರೆ ಅದು ನಮ್ಮ ಸಾಮಾನ್ಯ ಜೀವನದ ಭಾಗವಾಗಿ ಅಂದು ವಚನಕಾರರು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಹೋಗ್ಬಿಟ್ಟು ಜನರ ಮನಸ್ಸಿಗೆ ನಾಟುವಂತೆ ನೀವು ಮಾಡುವಂಥ ಕೆಲಸ ದೇವರು ಮೆಚ್ಚುವಂತಿರಲಿ, ಬೇರೆ ಯಾರೋ ನಮ್ಮನ್ನು ಹೊಗಳಬೇಕು ಅಥವಾ ನಮ್ಮನ್ನು ಗುರುತಿಸ್ಬೇಕು ಅಂತ ನಾವೆಲ್ಲೂ ಕೆಲಸವನ್ನು ಮಾಡೋದು ಬೇಡ. ನಮ್ಮ ಕೆಲಸ ನಾವು ಮಾಡ್ತಾ ಹೋದರೆ ನಾವೆಂದಾದರೂ ಒಂದು ದಿವಸ ಗುರುತಾದೇ ಆಗ್ತೀವಿ. ಮಕ್ಕಳೇ, ಈ ಕಡೆ ಕೇಳಿಸ್ಕೊಳ್ಳಿ, ನೀವು ಮುಂದಿರೋರು. ಪ್ರೇಮ್, ಪ್ರತಿದಿನ ಸೂರ್ಯ ನಮಗೆ ಬೆಳಕನ್ನು ಕೊಡ್ತಾ ಇದ್ದಾನೆ. ಅವನು ಯಾರೋ ನನ್ನನ್ನು ನೋಡಲಿ, ನನ್ನನ್ನು ಗುರುತಿಸ್ಲಿ ಅಂತ ಬರ್ತಾ ಇದ್ದಾನ ಬೆಳಕನ್ನು ಕೊಡಲಿಕ್ಕೆ? ಇಲ್ಲ, ಅವನ ಕೆಲಸವನ್ನು ಅವನು ಮಾಡ್ತಾ ಇದ್ದಾನೆ. ಹಾಗೆ ನಾವು ಮಾಡುವಂಥ ಒಳ್ಳೆಯ ಕೆಲಸಗಳನ್ನು ಕೆಲವರು ಮೆಚ್ಕೊಳ್ತಾರೆ, ಕೆಲವರು ಅದನ್ನು ಹಲ್ಲಗೆಳಿತಾರೆ, ಹೀಗೆ ಮಾಡಬಾರ್ದಾಗಿತ್ತು, ಹಾಗೆ ಮಾಡಬಾರ್ದಾಗಿತ್ತು ಅಂತ. ಆದರೆ ನಾವು ಮಾಡುವಂಥ ಒಳ್ಳೆಯ ಕೆಲಸವನ್ನು ಒಳ್ಳೆಯ ಮನಸ್ಸಿನಿಂದ ಮಾಡಿದ್ದೆ ಆದರೆ ಒಂದಲ್ಲ ಒಂದು ದಿವಸ ನಮ್ಮ ಒಳ್ಳೆಯ ಕೆಲಸ ಅವರಿಗೆ ಕಣ್ಣಿಗೆ ಕಾಣಿಸೇ ಕಾಣಿಸುತ್ತೆ. ಆಗ ನಾವೇನು ಅನ್ನೋದು ಅರ್ಥ ಆಗುತ್ತೆ ಅನ್ನೋದನ್ನು ವಚನಗಳ ಮೂಲಕ ಮಡಿವಾಳ ಮಾಚಿದೇವ ಅವರು ಬಹಳ ಅದ್ಭುತವಾಗಿ ಅನೇಕ ವಚನಗಳನ್ನು, ಸುಮಾರು 353ಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ. ಮತ್ತು ಅದನ್ನು ಜನರಿಗೆ ತಿಳುವಳಿಕೆಯನ್ನು ನೀಡೋದ್ರ ಮೂಲಕ ಅವರು ಶಿವಭಕ್ತಿಯನ್ನು ಮೆರೆದು ತಾವು ಯಾವ ಕಾರಣಕ್ಕಾಗಿ ಆ ಜನ್ಮವನ್ನು ತಾಳಿದ್ರು. ಆ ಜನ್ಮದ ಸಾರ್ಥಕತೆಗಾಗಿ ಕೊನೆಯವರೆಗೂ ಕೂಡ ಏನು ಮಾಡಿದ್ರು ಅವರು? ವಚನದ ಸಾಹಿತ್ಯದ ಮೂಲಕ ಜನರಿಗೆ ಒಳ್ಳೆಯದನ್ನು ಬಿತ್ತುವಂಥ ಕೆಲಸವನ್ನು ಮಾಡಿದರು ಅಂತ ಹೇಳ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದಕ್ಕೆ ಬಹಳ ಖುಷಿಯನ್ನು ವ್ಯಕ್ತಪಡಿಸ್ತಾ, ವಚನವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಗೆ ವಂದಿಸ್ತಾ ನನ್ನ ವಚನವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.